ಪರೋಟ ಅಂದ್ರೆ ಹೆಚ್ಚು ಕಮ್ಮಿ ಎಲ್ಲರಿಗಿಷ್ಟ ರೀ. ಆಲೂಗಡ್ಡೆ, ಗೋಬಿ, ಉಳ್ಳಾಗಡ್ಡಿ ಎಲ್ಲದರದ್ದು ಪರೋಟ ಮಾಡೋದೈತ್ರಿ. ಬರ್ರಿ ಬತ್ತ ಈ ಸಿಹಿ ಗೆಣಸಿಂದು ಪರೋಟ ಮಾಡೋದು ತೋರಿಸ್ತೀನಂತ್ರಿ. ನಡೀರಿ ಮತ್ತು ಈ ಹೆಲ್ದಿ ಪರೋಟ ಹೆಂಗೆ ಮಾಡ್ಬೇಕಂತ ಈಗ ತೋರಿಸ್ತೀನಿ ರೀ. ಇಲ್ಲಿ ನಾ ಒಂದಿಸು ಈ ಸಿಹಿ ಗೆಣಸು ತೊಗೊಂಡೇನಿ ರೀ. ಇವಕ್ಕೆ ಚಲೋ ತೊಳೆದು ಇಟ್ಕೊಂಡೇನಿ ನೋಡ್ರಿ. ಒಂದು ಕುಕ್ಕರ್ನಾಗ ಹಾಕಿ ಅವು ಮುಳುಗೋಷ್ಟು ನೀರು ಹಾಕಿ ಏನು ಮಾಡ್ತೀನಿ ರೀ ಅಂತಂದ್ರೆ ಒಂದರ್ಲಿಂದ ಎರಡು ಸೀಟಿ ಹೊಡೆಸ್ಕೊಂಡು ಬರ್ತೀನಿ ರೀ. ಭಾಳ ಮೆತ್ತಗೂ ಕುದಿಸ್ಬಾರ್ದ್ರಿ. ಮತ್ತು ಈಗ ಅಲ್ಲಿಂದ ತನಕ ನಾವೀಗ ಹಿಟ್ಟು ನಾದಿ ಇಟ್ಕೊಳ್ಳಮಂತ್ರಿ. ಈಗ ಒಂದಿಷ್ಟು ಗೋಧಿ ಹಿಟ್ಟು ತೊಗೊಂಡು ಅದ್ರಾಗ ಉಪ್ಪು ಹಾಕೀನಿ ರೀ, ಸ್ವಲ್ಪ ಎಣ್ಣೆ ಹಾಕೀನಿ ನೋಡ್ರಿ. ಮತ್ತೀಗ ನೀರು ಹಾಕಿ ಏನು ಮಾಡ್ತೀನಿ ರೀ, ಚಲೋ ಹಿಟ್ಟು ಕಲಸ್ಕೊತೀನಂತ್ರಿ. ಈಗ ನಾರ್ಮಲ್ ಚಪಾತಿಗೆಲ್ಲ ಹೆಂಗೆ ಹಿಟ್ಟು ಕಲಸ್ಕೊತೀವಿಲ್ರಿ, ಅದಕ್ಕಿಂತನೂ ಸ್ವಲ್ಪ ಮೆತ್ತಗಿದ್ರೆ ಚಲೋ ಆಗ್ತಾವ್ರಿ. ಅಂದ್ರೆ ಏನ್ರಿ ಸಾಫ್ಟಾಗಿ ಬರ್ತಾವೆ ನಮ್ಮ ಪರೋಟ. ಇಲ್ಲ ಮೆತ್ತಗೆ ಹಿಟ್ಟಿನಾಗ ಮಾಡ್ಲಕ್ಕೆ ಬರಲ್ಲ ಅಂದ್ರೆ ನಾರ್ಮಲ್ ಹಿಟ್ಟಿ ಅಂದ್ರೆ ಚಪಾತಿಗೆಲ್ಲ ಹೆಂಗೆ ಕಲಸ್ಕೊತೀವಲ್ರಿ ಹಾಗೆ ನಾದ್ಕೊಂಡ್ರೂ ನಡೀತದೆ. ಈಗ ಈ ಹಿಟ್ಟಿಗೆ ಏನು ಮಾಡ್ತೀನಿ ರೀ, ಮ್ಯಾಲೆ ಮುಚ್ಚಿ ಒಂದು ಹತ್ತು ನಿಮಿಷ ಹಾಗೆ ಬಿಟ್ಬಿಡ್ತೀನಂತ್ರಿ, ಸ್ವಲ್ಪ ನೆನಿಲದು. ಈಗ ನೋಡ್ರಿ ನಮ್ಮದು ಗೆಣಸನ್ನು ಚಲೋ ಕುದ್ದಾವ್ರಿ. ಇಲ್ಲಿ ಸ್ವಲ್ಪ ಆರಣ ಏನು ಮಾಡ್ತೀನಪ್ಪ ಅಂತಂದ್ರೆ ಇದ್ರದ್ದು ಸೊಪ್ಪಿ ಎಲ್ಲ ತೆಗೆದು ಇಟ್ಕೋತೀನಂತ್ರಿ. ಈಗ ನಾವು ಆಲೂಗಡ್ಡೆ ಪರೋಟ ಎಲ್ಲ ಹೆಂಗೆ ಮಾಡ್ತೇವಲ್ರಿ ಅದೇ ಮೆಥಡ್ನಾಗ ಈ ಗೆಣಸಿನ ಪರೋಟನೂ ಮಾಡೋದ್ರಿ ಅಷ್ಟೇ. ಈಗ ಇವಕ್ಕೆಲ್ಲನೂ ಹಿಂಗೆ ಮೆತ್ತಗೆ ಮಾಡ್ಕೋತೀನಂತ್ರಿ. ಸ್ವಲ್ಪ ಇವು ರುಚಿ ರುಚಿ ಇರೋ ಕಡೆಯಿಂದ ಮಸಾಲೆಗಳು ಸ್ವಲ್ಪ ಜಾಸ್ತಿ ಹಾಕಬೇಕಾಗ್ತದೆ. ಇಲ್ಲ ಸ್ವೀಟ್ ಇಷ್ಟ ಅಂತಂದ್ರೆ ಸ್ವಲ್ಪ ಕಮ್ಮಿ ಹಾಕ್ಕೊಂಡು ಮಾಡ್ಕೋಬೋದು. ಈಗ ಇದ್ರಾಗ ನಾ ಏನು ಮಾಡೀನಿ ರೀ, ಒಂದು ಉಳ್ಳಾಗಡ್ಡಿ ಹಿಂಗೆ ಸಣ್ಣ ಹೋಳಿ ಸ್ವಲ್ಪ ಉಪ್ಪು ಹಚ್ಚಿ ಇಟ್ಟಿದ್ರಿ ಅಂದ್ರೆ ನೀರು ಬಿಟ್ಕೊಡ್ತದೆ. ಹಿಂಗೆ ಮಾಡೋದ್ರಲಿಂದ ಹಿಂಡಿ ಏನು ಮಾಡ್ತೀನಪ್ಪ ಅಂತಂದ್ರೆ ಆ ಉಳ್ಳಾಗಡ್ಡಿ ಎಲ್ಲ ಇದ್ರಾಗ ಸೇರಿಸ್ಬಿಟ್ಟೀನಿ ರೀ. ಮತ್ತೀಗ ಸಣ್ಣ ಹೋಳಿದು ಹಸಿ ಮೆಣಸಿನ್ಕಾಯಿ, ಕರಿಬೇವು ಮತ್ತು ಕೊತ್ತಂಬರಿ ಹಾಕ್ಲತ್ತೀನಿ ರೀ ನಾ ಇಲ್ಲಿ. ಬೇಕಾದ್ರೆ ನೀವು ಇಲ್ಲಿ ಹಸಿ ಮೆಣಸಿನ್ಕಾಯಿ ಪೇಸ್ಟ್ನು ಹಾಕೋಬೋದು. ಹಾಗೆ ಒಂದು ಚಮಚ ಗೋಧಿ ಹಿಟ್ಟು ಮತ್ತು ರುಚಿಗೆ ಬೇಕಾದಷ್ಟು ಉಪ್ಪು ಸೇರಿಸ್ಕೊಲತ್ತೀನಿ ರೀ. ಹಾಗೆ ನೋಡಿರಿ ಅರ್ಶಿಣ ಪುಡಿ ಸೇರ್ಸೀನಿ ರೀ, ಸ್ವಲ್ಪ ಖಾರದ ಪುಡಿ ಸೇರ್ಸೀನಿ ಮತ್ತು ಹಿಂಗೆ ಹಾಕೊಲತ್ತೀನಿ ರೀ. ಇಷ್ಟ ಇದ್ರೆ ಹಾಕೋರಿ, ಇಲ್ಲಾಂದ್ರೆ ಬಿಡ್ರಿ. ಮತ್ತು ಹುಳಿ ಸಲುವಾಗಿ ಆಮ್ಚೂರು ಪೌಡರು ಮತ್ತು ಚಾಟ್ ಮಸಾಲ ಹಾಕ್ಕೊಂಡೀನಿ ರೀ. ಇಲ್ಲ ಆಮ್ಚೂರು ಪೌಡರ್ ಇಲ್ಲ ಅಂತಂದ್ರೆ ನಿಂಬೆ ಹುಳಿನೂ ನೀವು ಹಾಕೋಬೋದು. ಈ ಗೋಧಿ ಹಿಟ್ಟು ಹಾಕೋದ್ರಲಿಂದ ಏನಾಗ್ತದಪ್ಪ ಅಂದ್ರೆ ನಮ್ಮದು ಹುರುಣ್ಕಾಯಿ ಇಲ್ಲಿ ಏನು ಬರ್ತದೆ ರೀ, ಬೈಂಡಿಂಗು ಚಲೋ ಬರ್ತದೆ. ಒಂದು ವೇಳೆ ಜಾಸ್ತಿ ಮೆತ್ತಗೆ ಕುದ್ದೀವಂತಂದ್ರೆ ಈ ಗೆಣಸು ಏನವಲ್ರಿ ಜಾಸ್ತಿ ಕುದ್ದೀವಂತಂದ್ರೆ ಸ್ವಲ್ಪ ಹಿಟ್ಟಿನ ಕ್ವಾಂಟಿಟಿ ಜಾಸ್ತಿ ಮಾಡ್ಕೋರಿ. ಈಗ ನೋಡ್ರಿ ಎಲ್ಲ ಚಲೋ ಕಲಸಿ ಇಟ್ಕೊಂಡೀನಿ. ಈಗ ಒಂದು ಉಳ್ಳಿನ ಇಲ್ಲಿ ತೊಗೊಲತ್ತೀನಿ ರೀ. ನಿಮಗೆ ಯಾವ ಸೈಜಿಗೆ ಬೇಕು ಆ ಸೈಜಿಗೆ ತಗೋರಿ. ಮತ್ತು ಈಗ ನೋಡ್ರಿ ನಮ್ಮ ಹಿಟ್ಟನ್ನು ಚಲೋ ನೆಂದದ. ಇನ್ನೊಂದು ಸರ್ತಿ ಏನು ಮಾಡ್ತೀನಿ ರೀ, ಚಲೋ ಒಂದು ಸರ್ತಿ ಕಲಸ್ಕೊತೀನಂತ. ಈಗ ನಾ ಎಷ್ಟು ಹೂರಣ ತೊಗೋತೀನಲ್ರಿ ಅಂದ್ರೆ ಅದು ಮಸಾಲ ಹೂರಣ ಏನದಲ್ರಿ ಅಷ್ಟೇ ನಾ ಇಲ್ಲಿ ಗೋಧಿ ಹಿಟ್ಟನ್ನು ತೊಗೊಂಡೀನಿ. ಈಗ ಇದಕ್ಕೆ ಒಣ ಗೋಧಿ ಹಿಟ್ಟಿನಾಗ ಎದ್ತೀನಂತ್ರಿ. ಎದ್ದು ಏನು ಮಾಡ್ತೀನಪ್ಪ ಅಂತಂದ್ರೆ ನಾನು ಹಿಂಗೆ ಕೈಲಿಂದೆ ದೊಡ್ಡದು ಮಾಡ್ಕೋತೀನಂತ್ರಿ. ಬೇಕಾದ್ರೆ ನೀವು ಲಟ್ಟಸ್ನು ಮಾಡ್ಕೋಬೋದು, ಅದರ ನಂಗಂತೂ ಇದೇ ಈಸಿ ಅನ್ನಿಸ್ತದೆ. ಈಗ ನೋಡ್ರಿ ಈಗ ನಮ್ಮದು ಮಸಾಲ ಏನು ಮಾಡಮ್ರಿ, ಅದ್ರದ್ದು ಮಿಡಲ್ನಾಗ ಇಟ್ಬಿಡಮಂತ. ಈಗ ಎಲ್ಲ ಕಡೆಯಿಂದ ಚಲೋ ಸೀಲ್ ಮಾಡ್ಕೋಬೇಕಾಗ್ತದ್ರಿ.
ನೋಡಿರಿ. ಮತ್ತು ಹಿಂಗೆ ಎಕ್ಸ್ಟ್ರಾ ಬಂದಿದ್ದು ಏನು ಮಾಡಬೇಕಾಗ್ತದೆ, ನಾವು ತೆಗ್ದು ಬಿಡ್ಬೇಕ್ರಿ. ಇಲ್ಲ ಅಂತಂದ್ರೆ ಮಿಡಲ್ದಾಗ ಸ್ವಲ್ಪ ದಪ್ಪ ಆಗಿಬಿಡ್ತದೆ ನೋಡಿರಿ. ಎಲ್ಲ ಕಡೆ ಚಲೋ ಸೀಲ್ ಆಗ್ಯದ. ಮತ್ತೀಗ ಸ್ವಲ್ಪ ಹಿಟ್ಟು ಉದುರಿಸ್ತೀನಂತ್ರಿ ಅದ್ರ ಕೆಳಗೆ ಮತ್ತು ಮ್ಯಾಲ ಉದುರಿಸಿ ಸ್ವಲ್ಪ ಕೈಲಿಂದ ಹಿಂಗೆ ಬಡಿತೀನಂತ್ರಿ. ಹಿಂಗೆ ಮಾಡೋದ್ರಲಿಂದ ಎಲ್ಲ ಕಡೆ ಆ ಮಸಾಲೆ ಚಲೋ ಸ್ಪ್ರೆಡ್ ಆಗ್ತದ್ರಿ. ಈಗೇನು ಮಾಡ್ತೀನಿ ರೀ ಅಂತಂದ್ರೆ ನಾನು ಬೆಲ್ಲಣಿಗೆ ತೊಗೊಂಡು ಲಾಟಿಸ್ಕೊತಾ ಹೋಗ್ತೀನಂತ. ಈ ಪರೋಟ ಅಂತಂದ್ರೆ ಸ್ವಲ್ಪ ದಪ್ಪ ಇರ್ಬೇಕ್ರಿ, ಭಾಳ ತೆಳ್ಳಗೂ ಮಾಡಿದ್ರೆ ಅಷ್ಟು ಟೇಸ್ಟ್ ಬರಲ್ಲ. ಹೀಗಾಗಿ ನಾ ಮೀಡಿಯಮ್ ಥಿಕ್ನೆಸ್ನಾಗ ಪರೋಟ ಮಾಡ್ಕೊಲತ್ತೀನಿ ರೀ. ನೋಡಿರಿ, ಎಲ್ಲ ಕಡೆ ಈವನ್ನಾಗಿ ಲಟ್ಟಿಸ್ಬೇಕು. ಈಗ ನಮ್ಮ ಪರೋಟ ರೆಡಿ ಆಗ್ಯದ್ರಿ. ಈಗ ಹಿಂಗೆ ಸಾವಕಾಶ ಕೈ ಮೇಲೆ ತಗೊಂಡು ಬಿಸಿ ಬಿಸಿ ಹಂಚಿನ ಮೇಲೆ ಹಾಕ್ತೀನಿ ನೋಡಿರಿ. ನಾ ಈಗ ಹೈ ಮೀಡಿಯಮ್ ಉರಿನಾಗ ಎರಡು ಕಡೆ ಚಲೋ ಬೇಯಿಸ್ಕೊತೀನಂತ್ರಿ. ಸ್ವಲ್ಪ ಎಣ್ಣೆ ಜಾಸ್ತಿ ಹಚ್ಚಿದ್ರೆ ಟೇಸ್ಟ್ ಚಲೋ ಬರ್ತದ್ರಿ. ಇಲ್ಲ ನಿಮಗೆ ಬೆಣ್ಣೆ ಇಷ್ಟ ಅಂತಂದ್ರೆ ಬೆಣ್ಣೆನೂ ಹಚ್ಕೊರಿ, ನಮ್ಮ ಮಸ್ತ್ ಬರ್ತದೆ. ಇಲ್ಲ ಅಂತಂದ್ರೆ ಎಣ್ಣೆ ಹಚ್ಚಿ ಬೇಯಿಸಿ ನಾವು ತಿನ್ಬೇಕಾದ್ರೆ ಸ್ವಲ್ಪ ಮ್ಯಾಲ ಬಟರ್ ಹಚ್ಕೊಂಡು ತಿಂದ್ರೆ ಅದು ಅಂತೂ ಇನ್ನೂ ಮಸ್ತ್ ಟೇಸ್ಟ್ ಬರ್ತದೆ. ಇಲ್ಲಾಂದ್ರೆ ಮೊಸರು ಜೊತೆನೂ ತಿನ್ಬೋದು ರೀ. ಎರಡು ಕಡೆಗೆ ನೋಡ್ರಿ ಹಿಂಗೆ ಬಣ್ಣ ಬರ್ಬೇಕ್ರಿ. ಅಂದ್ರೆ ಸ್ವಲ್ಪ ಕ್ರಿಸ್ಪಿನೂ ಆಗಿರ್ತದೆ, ಒಳಗೆ ಸಾಫ್ಟ್ ಇರ್ತದೆ, ಮ್ಯಾಲ ಕ್ರಿಸ್ಪಿ ಇರ್ತದೆ ರೀ. ನಮ್ಮದು ಗೆಣಸಿನ ಪರೋಟ ಇಲ್ಲಿ ರೆಡಿ ನೋಡ್ರಿ. ಮತ್ತು ಇಷ್ಟ ಆಗಿತ್ತಂದ್ರೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡ್ರಿ. ಮತ್ತೆ ಸಿಗ್ತೀನಂತ್ರಿ ಮುಂದಿನ ವಿಡಿಯೋದಾಗ. Thank you.